ಫ್ಲೈಟ್ ಹೊತ್ತಾಯ್ತು, ಬೇಗ ಬಾ.
ಬಂದೆಪ್ಪ.
ಏನ್ರಿ, ಸೂಟ್ ಕೇಸಲ್ಲಿ 4 ಜೊತೆ ಬಟ್ಟೆ ಇಟ್ಟಿದ್ದೀನಿ, ಸಾಕು ತಾನೆ?
ಸರಿ ಸರಿ.
ಬಾ ಬಾ ಬಾ.
ನಮಸ್ಕಾರ ಗುರು.
ಓ, ಇದೇನಯ್ಯ ಎಷ್ಟೊತ್ತಲ್ಲಿ ಗ್ಯಾರೇಜ್ ಬಿಟ್ಟು ಬಂದ್ಬಿಟ್ಟಿದ್ಯಾ?
ಮ್ಯಾರೇಜ್ ಇನ್ವಿಟೇಷನ್ ಕೊಡಕ್ಕೆ.
ಯಾರ್ದು?
ನಂದೇ ಗುರು.
ಏನೋ ನಿಂದ?
ಹಾ, ಮುಂದಿನ ಶುಕ್ರವಾರ ರಾಘವೇಂದ್ರ ಗ್ಯಾರೇಜ್ ಅಲ್ಲಿ ರಾಘವೇಂದ್ರ ಚೌಲ್ಟ್ರಿ ಮದುವೆ, ಖಂಡಿತ ಬರ್ಬೇಕು.
ಅಯ್ಯೋ, ಊರಲ್ಲಿರಲ್ವಲ್ಲಪ್ಪ.
ಯಾವಾಗ ಬರ್ತೀರಿ?
ನಾನು ಬರೋದೇ ಮುಂದಿನ ಶನಿವಾರ.
ಶುಕ್ರವಾರ ಮದುವೆ. ನಿಮ್ ತಂದೆನಾ ಗುರು? ಅವ್ರನ್ನಾದ್ರೂ ಕಳ್ಸಿ ಗುರು.
ಅಪ್ಪ, ಇವನು ನನ್ನ ಪರಮ ರಸಿಕ. ನನ್ನ ಧಾರಾವಾಹಿ ಶುರುವಾದಾಗ್ಲಿಂದಲೂ ಪ್ರತಿ ವಾರ ಮೊದಲನೇ ಪ್ರತಿ ಇವನೇ ಕೊಂಡ್ಕೊಂಡು ಹೋದು.
ಹೌದಾ, ಬಹಳ ಸಂತೋಷ. ನಿನ್ ರಸಿಕ ಅಂತಂದ್ರೆ ಮದುವೆ ಹೋಗ್ಲೇಬೇಕಲ್ಲ.
ಸರ್, ನೀವಾದ್ರೂ ಬಂದು ನಾನು ನನ್ನ ಹೆಂಡತಿ 100 ವರ್ಷ ದಾಂಪತ್ಯ ಮಾಡ್ಲಿ ಅಂತ ಆಶೀರ್ವಾದ ಮಾಡಿ.
ಆಗ್ಲಪ್ಪ, ಬರ್ತೀವಿ.
ಅಮ್ಮ, ಬಡವನ ಮದುವೆ ಖಂಡಿತ ಬರ್ಬೇಕು.
ಆಯ್ತು, ಬರ್ತೀವಿ.
ವತ್ಸಲ, ಇವನು ಬಡವನೂ ಹೌದು ಬಡವನೂ ಹೌದು. ಅವ್ರು ಖಂಡಿತ ಬರ್ತಾರೆ. ನೀನ್ ಒಳ್ಳೆ ಸಮಯಕ್ಕೆ ಬಂದಿದ್ದಿ. ನನ್ನ ಕಾರ್ ಡ್ರೈವರ್ ಬರ್ಲಿಲ್ಲ, ನಾನ್ ಏರ್ಪೋರ್ಟ್ಗೆ ಹೋಗ್ಬೇಕು. ನಿನ್ನ ಗಾಡಿಲೇ ನನಗೆ ಸ್ವಲ್ಪ ಡ್ರಾಪ್ ಕೊಟ್ಬಿಡಿಯಾ?
ಓಕೆ, ಅದಕ್ಕಿಂತ ಇನ್ನೇನ್ ಕೆಲಸ, ಬನ್ನಿ.
ಏ, ಲಗ್ನ ಪತ್ರಿಕೆ ಹಂಚಲ್ವನೇ?
ಅಯ್ಯೋ, ಮದುವೆ ಇದ್ದೇ ಇರುತ್ತೆ, ಬನ್ನಿ ಗುರು.
ಮದುವೆಗೆ ಮೊದ್ಲೇ ಹೀಗಿದ್ದಿ, ಇನ್ನು ಮದುವೆ ಆದ್ಮೇಲೆ ಏನ್ ಗತಿನೋ ಏನೋ.
ಯಾರು ಗೊತ್ತು?
ನಾನಿನ್ ಬರ್ತೇನೆ.
ಹಾ, ಒಳ್ಳೇದು, ಹೊರಟು.
ಅಡುಗೆ ಭಟ್ಟ ಪಾಯಸ ಆಯ್ತೇನೋ?
ಮಾಡ್ತಾ ಇದ್ದೀನಿ.
ಬೇಗ ಮಾಡ್ರೋ.
ಏನ್ರಯ್ಯ ನೀವ್ ನೆಂಟ್ರ ಗಂಟ್ ಕಳ್ರ? ಬಂದ್ ಗೆಸ್ಟ್ಗಳನ್ನ ಸರಿಯಾಗಿ ನೋಡ್ಕೊಳ್ರ ಅಂತ ನಾನ್ ಹೇಳಿದ್ರೆ ನೀವೇ ಇಂಟ್ರೆಸ್ಟ್ ಆಗಿ ಕತ್ತರಿಸ್ತಾ ಕೂತಿದ್ರ ಇಲ್ಲಿ.
ಫಲಹಾರ ಮಾಡುವಾಗ ಅವಮಾನ. ಅಗ್ರಜ, ಇವನು ನಮ್ಮನ್ನು ಬೀಗರಿಂದ ತುಳಿದನು ಅಥವಾ ಬೇವರ್ಷಿಗಳಿಂದ ತುಳಿದನು? ಮರ್ಯಾದೆ ಬೇಡ.
ಮೇಲೆ ಬಾಗಿಲ್ಕಾಯಿ ಹೋಗಿ.
ಏನಂದು ಸುತ್ತಪ್ಪ?
ಬನ್ನಿ ಬನ್ನಿ ಬನ್ನಿ.
ದಯಮಾಡಿ.
ಅನುಜ, ಎಲ್ಲರೂ ಬರೀ ಕೈಲೇ ಬರುತ್ತಿರುವರಲ್ಲ.
ಅಗ್ರಜ, ಅಲ್ಲಿ ನೋಡು.
ಬನ್ನಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ನಮಸ್ಕಾರ. ಬನ್ನಿ ಡಾಕ್ಟ್ರೆ.
ಹಾ, ಇಲ್ಲೇ ಆಸೀನರಾಗಿ. ಅಗ್ರಜ, ಜಯವಿಜಯರಾಗಿ ಬಾಗಿಲಲ್ಲಿ ನಿಲ್ಲೋಣಮ್ಮ.
ಮಂಗಳ, ಇದೇನು ನೀವಿಲ್ಲಿ? ಪರಿಚಯ ಅಷ್ಟೇ. ಓ, ಬನ್ನಿ. ಇವ್ರು ನಮ್ಮಮ್ಮ. ನಮಸ್ಕಾರ. ಕೂತ್ಕೊಳ್ಳಿ ಡಾಕ್ಟ್ರೆ. ಮಗು ಚೆನ್ನಾಗಿದೆ ತಾನೆ? ಈಗ ಬಂದ್ಬಿಡ್ತೀನಿ. ಹಾ, ಆಗ್ಲಿ. ಓನಪ್ಪ. ನಮಸ್ಕಾರ.
ಮಗು ಕೊಡಿ, ಹಾಲು ಕುಡಿಸ್ಬೇಕು.
ಎಲ್ಲ ದಯಮಾಡಿಸಿ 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 ಊಟಕ್ಕೆ.
ಯಾಕೆ ಮಾವ ಹೇಗೆ ನಿಂತಿದ್ದೀರಾ?
ನಡಿಯಮ್ಮ, ಹೋಗೋಣ, ನಡಿಯಮ್ಮ, ನಡಿ.
ಅಲ್ಲ, ಈಗ ತಾನೇ ಬಂದಿದ್ದೀವಿ. ಇದು
ನೀನೇ ಕೊಟ್ಬಿಟ್ಟು ಬಂದ್ಬಿಡಮ್ಮ, ಹೋಗು, ಕೊಟ್ಬಿಟ್ಟು ಹೋಗು, ನೀನೇ ಹೋಗು, ಹೋಗು.
ಸರಿ ಮಾವ. Wish you happy married life.
ಇದೇನಿದು?
ಮಾವಯ್ಯ ಹೊರಟಿದ್ದಾರೆ.
ಅದೆಲ್ಲ ಗೊತ್ತಿಲ್ಲ, ಊಟ ಮಾಡ್ಕೊಂಡು ಹೋಗ್ಬೇಕು. ಹಾ, ಏಯ್ ಡಾಕ್ಟರ್ ನಮಸ್ಕಾರ ಮಾಡ. ನಮಸ್ಕಾರ.
ನಮಸ್ಕಾರ.
ಏ ದೊಡ್ಡ ಮಾವ, ಚಿಕ್ಕ ಮಾವ, ಏ
ಸ್ವಾಮಿ, ಊಟ ಮಾಡದೆ ತಾವು ಹಾಗೆ ಹೋಗ್ತಿದ್ದೀರಲ್ಲ.
ನನಗೆ ಆರೋಗ್ಯ ಚೆನ್ನಾಗಿಲ್ಲ, ನಾನು ಬರ್ತೀನಿ.
ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನೊಂದ್ಸಲ ನಿಮ್ಮ ಮನೆಗೆ ಬಂದು ಊಟ ಮಾಡ್ತೀವಿ.
ಅಮ್ಮ ನೀವು? ಅಗ್ರಜ, ಮದುವೆ ಮನೆ ಜನ ಊಟ ಮಾಡದೆ ಹೋದರೆ ಏನರ್ಥ?
ಅಪಮಾನ, ನಿಜಕ್ಕೂ ಅವಹೇಳನ. ಆ ಶಟಪ್ಪನು ಅಡಿಗೆ ಮಾಡುತ್ತಿರುವನೋ ಇಲ್ಲವೋ ನಡೆ.
ನೋಡುವ ಅವನೊಂದು ಕೈ ನಡಿ.
ಯಾಕೆ ಮಾವ ಒಂಥರ ಇದ್ದೀರಾ?
ಏನಿಲ್ಲಮ್ಮ, ಏನೋ ಮದುವೆ ಮನೆ ಗಲಾಟೆ, ಏನೋ ಒಂಥರ ತಲೆನೋವು ಬಂದಾಗಿತ್ತು.
ನಿಲ್ಲಿಸಿ ನಿಮ್ಮ ಈ ಅರಣ್ಯ ರೋದನವನ್ನು ಕೇಳಲಾರೆ.
ನಾವು ಗಂಡಿನ ಕಡೆಯವರು, ನಮಗೆ ಅಪಮಾನವಾಗಿದೆ. ನಾವು ಬಾರಿಸೋರು ಯಾರು ಬಾರಿಸ್ಕೊಡುದು?
ಏನ್ ಮಾವ ಅದು ಗಲಾಟೆ?
ಈ ಸಟಪ್ಪನಿಂದಾಗಿ ನಮಗೆ ಮಹತ್ತರವಾದ ಅವಮಾನವಾಗಿದೆ.
ಗಂಡಿನ ಕಡೆಯವರಿಗೆ ಅವಮಾನ, ತಡೆಯಲಾಗದಷ್ಟು ಅವಮಾನ. ಡಾಕ್ಟರ್ ಮನೆಯವರಿಗೆ ಊಟ ಹಾಕದೆ ಕಳಿಸಿದ್ದಾರೆ.
ಕಿತ್ತೇಶ ತಾಳಿನ ಈ ಮರ್ಯಾದೆ ಕೆಟ್ಟವನ ಮಗಳು ನನ್ನ ಮನೆ ಸೊಸೆ ಬರಕ್ ನಾನು ಒಪ್ಪಲ್ಲ. ಇವ್ರವನ ತಂದು ಕಟ್ತೀನಿ ನಿನಗೆ. ಕಿತ್ತೇಶ.
ಏನ್ರಯ್ಯ ಮದ್ವೆ ನಿಲ್ಲಿಸ್ತೀರಾ?
ಹೌದು
ಹೌದು,
ನಾನು ಯಾರು ಗೊತ್ತಾ? ಪೊಲೀಸ್ ಕಿರಿಯಪ್ಪ ಅಂದ್ರೆ ಕೇರಳದ ಕಿರ್ಬ ಅಂತ ಊರಿಗೆ ಗೊತ್ತು.
ಹೋಗಿ ಹೋಗಿ ನಿನ್ನ ಸಂಬಂಧ ಬಳಸುವಲ್ಲ, ನಮ್ಮ ಹಣೆ ಚಚ್ಕೋಬೇಕು ನಾವು. ರಾಮು
ಹೇಳಮೇಲೆ ಏಳವನಂತದ್ದು ಹೆಣ್ಣು ತಂದು ಕಟ್ತೀನಿ. ಹೇಳಮೇಲೆ.
ಅವಳು ಯಾವಳಯ ನನ್ ಮಗಳಿಗಿಂತ ವೈನಾಗಿರೋಳು. ಹಲ್ಲಿಡಿದು ಮಾತಾಡು, ಹೆಚ್ಚು ಕಡಿಮೆ ಮಾತಾಡಿದ್ರೆ ಏರೋಪ್ಲೇನ್ ಹತ್ತುತ್ತದೆ, ಏರೋಪ್ಲೇನು.
ಏ ಮಾವಯ್ಯ, ಏನ್ ಸಮಾಚಾರ?
ಅಯ್ಯೋ ರೀ, ಬೇಡ ರೀ.
ಏ ಬಿಡ ನೀನ್ ನಗಿನ್. ಏಯ್ ಬಿಡ, ಬಿಡ.
ನಾನು ದೊಡ್ಡ ರೈಲ್ ಹತ್ತಿಸ್ತೀನೋ?
ಶಟಪ್ಪ, ಯಾವ ಊರಿನವನು ನೀನು? ನೀನು ಬೀಗನೇ ಇರಬಹುದು, ಆದರೆ ಈ ಮದುವೆಗೆ ನಾನು ಅವನು ಬೀಗದ ಕೈ ಇದ್ದ ಹಾಗೆ. ಅವನಿಗೆ ಅವಮಾನ ಆಗುವುದು ಒಂದೇ, ನನಗೆ ಅವಮಾನ ಆಗುವುದು ಒಂದೇ. ಹೇ ಗಿರಿಯಪ್ಪ, ನಿನ್ನ ಕೈ ಮುರಿಯುವನಪ್ಪ.
ಏಯ್, ಮಡಗಿದ್ರೆ ಮೂಗ್ ಆಕ್ಸಿಡೆಂಟ್ ಆಗ್ಬಿಡ್ಬೇಕು. ಬಿಡ್ರ ಬಿಡ. ಅಯ್ಯಪ್ಪ, ರಾಮ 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 ರಾಮ. ಅಯ್ಯೋ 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 ಅಯ್ಯೋ, ಅಣ್ಣ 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 ಅಣ್ಣ, ಒಂದು ಬೀಡಿ ಕೊಡೋಣ, ಹಂಗೆ ಒಂದು ಕಡ್ಡಿ ಗಿರಣ. ಆಹಾ, ಗಣೇಶ ಬಿಡಿ ಮಚಾನೇ ಮಜ. ಅಯ್ಯೋ ಅಯ್ಯೋ, ಆಹಾ, ಬ್ಯಾಟ್ರಿ ಈಗ ಚಾರ್ಜ್ ಆದಂಗ. ಅಯ್ಯೋ ಅಯ್ಯೋ, ನಾನು ಯಾಕಾದ್ರೂ ಮದುವೆ ಮಾಡ್ಕೊಂಡಪ್ಪ. ಮದುವೆ ಮಾಡ್ಕೊಂಡಲ್ಲ ನನ್ನ ಹಾಗೆ ಕೈ ಕಾಲು ಮುರ್ಕೋತಾರ. ಅಯ್ಯೋ, ಏನ್ ಮಾಡೋದು, ನಟ್ಟು ಬೋಲ್ಟ್ ಎಲ್ಲ ಲೂಸ್ ಆಗ್ಬಿಟ್ಟಿದ್ಯಲ್ಲೋ. ಅಯ್ಯೋ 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 ಅಯ್ಯೋ, ಏನಮ್ಮ ಕಣ್ ಕಾಣಲ್ವಾ? ನನ್ ಕಾಲ್ ಮುರಿದ್ಬಿಡ್ತಿದ್ದಲ್ಲಮ್ಮ. ಕಾಲ್ಗೂ ಕನ್ನಡಕ ಹಾಕೋ, ಇಲ್ದಿದ್ರೆ ನಿನ್ ಕಾಲ್ ಯಾರಾದ್ರೂ ಮುರಿದ್ಬಿಟ್ಟಾರು.
ಈ ಬೆಂಗಳೂರೊಳಗೆ ದೂರ ನಿಂತು ಭಿಕ್ಷೆ ಕೇಳಲ್ಲ, ದುಡ್ಡು ಕಿತ್ಕೊಳಕ್ಕೆ ಇದೊಂದು ನಾಟಕ ಬೇರೆ. ಏಯ್, ಕಾಲು ಮುದ್ರಕೊಂಡ್ ಭಿಕ್ಷೆ ಕೇಳೋ.
ಭಿಕ್ಷುಕನ್ ತರ ಕಾಣಿಸ್ತೀನ ನಾನ್ ನಿಮ್ ಕಣ್ಣಿಗೆ? ಏನ್ ಮಾಡೋದು, ಸರಿಯಾಗಿ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಇಲ್ದೆ ಹೋಗಿದ್ರೆ ತೋರಿಸ್ತಾ ಇದ್ದೆ,
ಏನಂದೆ?
ಬಾಡಿ ಬೆಂಡೆ ಜಾಕ್ ಹಾಕ್ಬಿಡ್ತಿದ್ದೆ.
ಏಯ್, ನಾನ್ ಮನ್ಸ್ ಮಾಡಿದ್ರೆ 3 ದಿವಸ ಕತ್ಲೆ ಕೋಣೆಯಲ್ಲಿ ಕೂರಿಸ್ತಿದ್ದೆ, ಹಾಕಿಸ್ಲಾ?
ಯಾರಪ್ಪ ಮುಖ ಎಲ್ಲೋ ನೋಡ್ದ ಹಾಗಿದೆಯಲ್ಲ?
ಹಾ, ನಿನ್ ಮುಖ ನೋಡಿದ್ರೆ ನನಗೆ ಹೇಗೆಗೂ ಆಗ್ತಿದೆಯಲ್ಲ. ನೀವು ಏನ್ರಿ ಹೇಗೆಗೋ ಆಗಿದ್ದೀರಾ?
ಕುರ್ತೆ ಸಿಗಲ್ವಲ್ಲೇ, ಒಳ್ಳೆ ಶೋರೂಮ್ ಗಾಡಿ ಇದ್ದಂಗಿದ್ದೆ, ಆಕ್ಷನ್ ಗಾಡಿ ತರ ಆಗ್ಬಿಟ್ಟಿದೆಯಲ್ಲೇ. ಸ್ಪೇರ್ ಪಾರ್ಟ್ಸ್ ಎಲ್ಲ ಸರಿಯಾಗಿದೆ ತಾನೇ?
ರೀ ತುಂಬಾ ಪೆಟ್ಟಾಗಿದೆ ರೀ, ಎಲ್ಲೆಲ್ಲಿ ಹೋಯ್ತ್ರಿ
ಅಯ್ಯೋ ಅಯ್ಯೋ, ಎಲ್ಲೆಲ್ಲೋ ನೋವಾಗುತ್ತೆ, ಎಲ್ಲದಕ್ಕಿಂತ ಎದೆಲ್ ತುಂಬಾ ನೋವಾಗುತ್ತೆ ಕಣೆ.
ರೀ? ನಾನ್ ನಿಮ್ಮನ್ ಮದ್ವೆ ಆಗಿರೋ ಸುಳ್ಳ, ನೀವು ನನ್ ಕತ್ತೆ ತಾಳಿ ಕಟ್ಟಿರೋ ಸುಳ್ಳ.
ಹೌದು, ನಮ್ ಗ್ರಾಚಾರ.
ದೊಡ್ಡ ದೊಡ್ಡವ್ರು ಏನ್ ಬೇಕಾದ್ರೂ ಅನ್ಲಿ, ನಾವಿಬ್ರು ಸಂಸಾರ ಮಾಡ್ಕೊಂಡಿರೋಣ. ನಡೀರಿ ಮನೆಗೆ ಹೋಗೋಣ.
ಅಯ್ಯೋ ಹೇಳಕ್ಕಾಗಲ್ಲ, ಅಯ್ಯೋ ಅಯ್ಯೋ ಆಗಲ್ಲ, ಅಯ್ಯೋ ಅಯ್ಯೋ ಅಯ್ಯೋ.
ಆನಂದ್, ನೀವಿಲ್ಲಿ ಬರೋದ್ ಬೇಡ ಅಂತ ಹೇಳಿರ್ಲಿಲ್ಲ?
ಮಂಗಳ, ನೀನ್ ನನ್ನ ಕಥೆಗೆ ಬೇರೆ ರೂಪ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದೀಯಾ.
ಏನ್ ಹೇಳ್ತಾ ಇದ್ದೀರಾ?
ಯಾಕೇನು ಗೊತ್ತಿಲ್ದಿರೋ ಅವಳ ಹಾಗೆ ಮಾತಾಡ್ತಿದ್ಯಾ? ನೀನು ಎರಡನೇ ಸಲ ನಮ್ಮ ಆಫೀಸಿಗೆ ಬಂದಾಗ ನಾವಿಬ್ರು ಮಾತಾಡಿದ್ದು ಒಂದು ಅಕ್ಷರನೂ ಬಿಡದ ಹಾಗೆ ಅಚ್ಚಾಗಿ ಬಂದಿದೆ. ಅದನ್ನ ನಾನ್ ಬರ್ದಿರ್ಬೇಕು, ಇಲ್ಲ ನೀನ್ ಬರ್ದಿರ್ಬೇಕು. ನಾನ್ ಬರ್ದಿಲ್ಲ ಅಂದ್ಮೇಲೆ ಅದರ ಅರ್ಥ
ಆನಂದ್, ಇಷ್ಟೇನಾ ನೀವು ನನ್ನ ಅರ್ಥ ಮಾಡ್ಕೊಂಡಿರೋದು? ನಮ್ಮಿಬ್ಬರ ಮಧ್ಯೆ ನಡೆದಿದ್ದು ನಿಮ್ ಪಾಲಿಗೆ ಕಥೆ, ನನ್ ಪಾಲಿಗೆ ಜೀವನ. ಯಾಕ್ರೆ ಇದನ್ನ ನಾನೇ ಬರಿತೀನಿ? ಹಾಗೆಲ್ಲ ಮಾಡೋ ಹಾಗಿದ್ದಿದ್ರೆ ಯಾವತ್ತೋ ಮಾಡ್ತಿದ್ದೆ. ಮದುವೆ ಮಂಟಪಕ್ಕೆ ಬಂದು ಎಲ್ರೆದ್ರಿಗೆ ನಿಮ್ ಮಾನ ಕಳೀತಿದ್ದೆ. ಕೋರ್ಟ್ಗೆ ಹೋಗಿ ಸೇಡ್ ತೀರಿಸ್ಕೊಳ್ತಿದ್ದೆ. ಆನಂದ್, ನಾನು ಒಂದ್ ಹೆಣ್ರಿ.
ಮಂಗಳ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ?
ಆನಂದ್, ನನ್ಗೂ ನಂಬೋ ಮನಸ್ಸಿದೆ, ಪ್ರೀತಿಸೋ ಹೃದಯ ಇದೆ, ಬೆಟ್ಟದಷ್ಟು ಆಸೆಗಳಿವೆ. ಅದನ್ನೆಲ್ಲ ಕಳ್ಕೊಂಡು ಈಗ ನಿರ್ಗತಿಗಳಾಗಿ ನಿಂತಿದ್ದೀನಿ. ಇದೊಂದೇ ನನ್ ಪಾಲ್ಗೆ ಮಗು ಒಂದೇ ಉಳ್ದಿರೋದು. ಇದ್ರ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ನಾನು ಇದನ್ ಬರ್ದಿಲ್ಲ, ನಾನು ಇದನ್ ಬರ್ದಿಲ್ಲ.
ನಾನು ಏನ್ ಕೇಳಬಾರದು ಕೇಳಿದೆ ಅಂತ ಮಗು ಮೇಲೆ ಆಣೆ ಇಡ್ತಾ ಇದೀಯಾ? ಸಮಾಧಾನ ಮಾಡ್ಕೋ. ಬೇರೆ ಯಾರು ಬರ್ದಿರಬಹುದು?